ಗೋ ಮಾತೆಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್. ಗೋ ಮಾತೆಗೆ ಗೋ ಮಾತೆಗೆ.
ಅಣ್ಣ, ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ. ಮುಂದೆ ಬನ್ನಿ, ಬ್ಯಾನರ್ ತೆಗ್ದಾಗಿದೆ ಆಗ್ಲೇ.
ತಮಗೆ ತಿಳಿದ ಹಾಗೆ ಮೂರು ದಿವಸ ಕೆಳಗಡೆ
ಇರು, ಒಂದ್ ನಿಮಿಷ ಇರಿ, ಒಂದ್- ಅಣ್ಣ ಅಣ್ಣ ಒಂದ್ ನಿಮಿಷ. ಓಕೆ, ಹೇಳಿ ಸರ್.
ತಮಗೆ ತಿಳಿದ ಹಾಗೆ ಚಾಮರಾಜಪೇಟೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ವಿನಾಯಕ ನಗರದಲ್ಲಿ ಮೂರು ಆಕಳುಗಳಿಗೆ ಕೆಚ್ಚಲುಗಳನ್ನು ಕೊಯ್ದು ಕಾಲು ಕಟ್ ಮಾಡಿ, ನಾವೇನಪ್ಪಾ ಅಂತಂದ್ರೆ ನಮ್ಮ ಹಿಂದೂ ಪರಂಪರೆಯಲ್ಲಿ ನಮ್ಮ ಭಾರತ ದೇಶದಲ್ಲಿ ಕಾಮಧೇನು ಕಲ್ಪವೃಕ್ಷ ಅಂತೀವಿ ಆಕಳನ್ನ.
ಶಿವ, ಹಿಂದೆ ಬಾ, ಲೆನ್ಸ್ ಬಿಟ್ಟು ಬರ್ತೀನಿ.
ಆದ್ರೆ ಅಂತ ಕಲ್ಪವೃಕ್ಷ ಇವತ್ತು ಹಾಲು ಕೊಡ್ತಾ ಇದೆ. ಆ ಹಾಲಿನಿಂದ ಎಷ್ಟೋ ಜನ ಮಕ್ಕಳಾಗ್ಲಿ ನಾವಾಗ್ಲಿ ಬೆಳಿಗ್ಗೆ ಎದ್ದ ಕೂಡ್ಲೇನೆ ನಾವು ಕಾಫಿ ಕೇಳ್ತಾ ಇದೀವಿ. ಆ ಕಾಫಿ ಅಪ್ಪ ಅಂತಂದ್ರೆ ಅಂತ ಒಂದು ಗೋಮಾತೆ ಕೊಡೋ ಹಾಲಿನಿಂದನೇ ಆ ನಾವು ಅದನ್ನ ಕಾಫಿ ಮಾಡೋದು. ಅಂತ ಕಲ್ಪವೃಕ್ಷ ಕಾಮಧೇನು ಆ ಆಕಳನ್ನ ಕೆಚ್ಚಲು ಕಟ್ ಮಾಡಿರೋದು, ಕಾಲು ಕಟ್ ಮಾಡಿರೋದು, ಇದು ಎಷ್ಟು ಮಟ್ಟಿಗೆ ಸಮಂಜಸಪ್ಪ ಅಂತ ಹೇಳಿ ನಾವಿವತ್ತು ಬಳ್ಳಾರಿ ರೈತ ಮೋರ್ಚಾ ಪರವಾಗಿ ಕರ್ನಾಟಕ ರಾಜ್ಯಾದ್ಯಂತ ಇದನ್ನು ಹೋರಾಟ ಇಟ್ಕೊಂಡಿದೀವಿ. ಎಲ್ಲಾ ಕಡೆ ಮಿನಿಸ್ಟರ್ ಮನೆಗಳಿಗೆ ನಮ್ಮ ಸಗಣಿ ಎರಚುವ ಮುಖಾಂತರ ಒಂದು ಪ್ರತಿಭಟನೆ, ವಿನೂತನವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಆದ್ರೆ ನಮ್ಮ ಬಳ್ಳಾರಿಯಲ್ಲಿ ಮತ್ತು ಉಸ್ತುವಾರಿ ಮಂತ್ರಿಗಳು ಬಳ್ಳಾರಿ ಮಕನೇ ನೋಡಿಲ್ಲ, ಅವರು ಮನೆ ಇನ್ನು ಮಾಡೋದಿಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಅವರು ಕಟೋಟಿಗೆ ಇವತ್ತು ಇಲ್ಲಿ ಸರ್ಕಲ್ ಅಲ್ಲಿ ಕಟೋಟಿಗೆ ಇದು ಮಾಡಿ ಅವರಿಗೆ ಒಂದು ಸಗಣಿ ಎರಚುವ ಮುಖಾಂತರ ವಿನೂತನವಾಗಿ ನಾವೊಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಬೇಡಿಕೆ ಏನಪ್ಪಾ ಅಂತಂದ್ರೆ ಈ ತರ ಈ ತರ ನಮ್ಮ ಭಾರತ ದೇಶದಲ್ಲಿ ತಮಗೆ ಗೊತ್ತ ಹಾಗೆ ಹಿಂದೂ ಹಿಂದೂಗಳು ಇದು ಧಕ್ಕೆ ಆಗ್ಲಿ ಅಂತ ಹೇಳಿ ನಿರಂತರವಾಗಿ ಇದನ್ನ ಮಾಡ್ಕೊಂತ ಬರ್ತಾ ಇದಾರ. ಒಂದೊಂದಾಗಿ, ಒಂದಲ್ಲ ಎಲ್ಲಾ ರೀತಿಯಿಂದನೂ ಕೂಡ ಅಲ್ಪ ಸಂಖ್ಯಾತರು ನಮ್ಮ ಹಿಂದೂಗಳ ಮೇಲೆ ಒಂಥರ ದೌರ್ಜನ್ಯ ಮಾಡ್ತಾ ಇದಾರ. ಇದು ಒಂದು ಮನುಷ್ಯರಿಗೆ ಮಾಡ್ಲಿ, ಆದ್ರೆ ಆ ಮೂಕ ಪ್ರಾಣಿಗಳಿಗೆ ಏನ್ ಮಾಡಿರ್ದವ, ಆ ಮೂಕ ಪ್ರಾಣಿಗಳು ಕೆಚ್ಚಲು ಕೊಯ್ಯೋದು, ಆ ಕಾಲ್ ಕಟ್ ಮಾಡೋದು, ಇಂಥವೆಲ್ಲವೂ ಮಾಡ್ತಾ ಇತ್ತಪ್ಪ ಅಂತಂದ್ರೆ ಎಷ್ಟು ಮಟ್ಟಿಗೆ ಸಮಂಜಸ? ನಾವೇನ್ ಹೇಳೋದೇನಪ್ಪ ಅಂತಂದ್ರೆ ಇದ್ರ ಹಿಂದೆ ಯಾರಿದಾರ? ಏನು ಯಾರೋ ಒಬ್ರಿಬ್ಬ ಮನುಷ್ಯ ಮಾಡಕ್ ಆಗೋದಿಲ್ಲ ಅದು. ಆ ನಾಲ್ಕು ಮೂರುವರೆ ನಾಲ್ಕು ಗಂಟೆಗೆ ಎದ್ದು ಅದನ್ನ ಬೆಳಿಗ್ಗೆ ಹೋಗಿ ಅಲ್ಲಿ ಅವ್ರು ಆಕಳು ಕಟ್ಟಿರೋದು ನಮ್ಮ ಓನರು ಕರುಣ ಅಂತೇಳಿ ಅವರು ಮನೆ ಕಾಂಪೌಂಡ್ ನಲ್ಲಿ ಹೋಗಿ ಆ ಒಂದು ಕೆಚ್ಚಲು ಕಟ್ ಮಾಡಿ ಹವಾಮಾನೀಯ ಒಂದು ಇದನ್ನ ಇದು ಮಾಡಿದಾರ. ನಮ್ಮ ಭಾರತ ದೇಶದಲ್ಲಿ ಅದನ್ನ ಹಿಂದೆ ಇರೋರು ಯಾರಿದ್ದಾರೆ, ಯಾರೇ ಆಗ್ಲಿ ಇಂಥವು ನಡಿಬಾರ್ದು, ಅವ್ರನ್ನ ಬಂಧಿಸ್ಬೇಕು. ಬಂಧಿಸಲ್ದ ಅಲ್ದ ಅವ್ರ ಹಿಂದೆ ಇರೋರು ಎಲ್ಲರನ್ನೂ ಕೂಡ ಈಗ ಶಿಕ್ಷೆ ಒಳಪಡಿಸ್ಬೇಕಪ್ಪ ಅಂತೇಳಿ ನಾವು ರೈತ ಮೋರ್ಚಾ ಪರವಾಗಿ ಉಗ್ರ ಹೋರಾಟ ಮುಂದೆ ಈ ತರ ಆಯ್ತಪ್ಪ ಅಂತಂದ್ರೆ ಬಹಳ ಇನ್ನ ನಾವು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ಬೇಕಪ್ಪ ಅಂತ ಹೇಳಿ ಅನ್ಕೊಂಡಿದೀವಿ. ನಾವು ಒಂದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ಇಂಥವೆಲ್ಲ ಪ್ರತಿಯೊಂದು ಸತಿ ಆಗ್ತಾನೆ ಇದಾವ. ಅದು ನಾವು ಅಜಾತ ಹಿಂದೂಗಳಿಗೆ ಧಕ್ಕೆ ಆಗಬಾರ್ದು, ಇದನ್ನ ಇಂಥ ಮೂಕ ಪ್ರಾಣಿಗಳಿಗೆ ತೊಂದರೆ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಎಲ್ಲರೂ ಕಲ್ತು ಆ ಮೂಕ ಪ್ರಾಣಿಗಳಿಗೆ ನಾವು ಮಾತು ಬರ್ತಾವ, ಆ ಮೂಕ ಪ್ರಾಣಿಗಳಿಗೆ ಮಾತು ಬರೋದಿಲ್ಲ. ನಾವು ಅದಕ್ಕೋಸ್ಕರ ಆ ಒಂದು ಪ್ರಾಣಿಗಳ ಪರವಾಗಿ ಇದೀವಪ್ಪ ಅಂತ ಹೇಳಿ ಹೇಳಿ ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿದೀವಿ. ಎಲ್ಲರಿಗೂ ನಮಸ್ಕಾರ.
Okay okay sir.